ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಜಕ್ಕೂ ನವೆಂಬರ್ ನಂತರ ಬದಲಾಗ್ತಾರಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಇಷ್ಟೊಂದು ಗೊಂದಲ ಉಂಟಾಗಲಿಕ್ಕೆ ಯಾರು ಕಾರಣ? ಕಾಂಗ್ರೆಸ್ ಹೈಕಮಾಂಡ್ ವಾಸ್ತವವಾಗಿ ಏನ್ ಮಾಡಬೇಕಾಗಿತ್ತು? ಹೈಕಮಾಂಡ್ ನಾಯಕರು ಗೊಂದಲವನ್ನ ಬಗೆಹರಿಸಿದರ ಅಥವಾ ಹುಟ್ಟಾಕ್ತಿದಾರ? ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ದಮ್ಮು ತಾಕತ್ತು ಇದೆಯಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಯ್ಕೆ ಅಥವಾ ಬದಲಾವಣೆ ಅನ್ನುವಂಥ ವಿಷಯ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ಇನ್ನೊಬ್ಬ ಹೈಕಮಾಂಡ್ ಪ್ರತಿನಿಧಿ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನಾಯಕತ್ವದ ಬದಲಾವಣೆ ವಿಷಯ ಚರ್ಚೆಗೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾನು ಮತ್ತು DK Shivakumar ಒಂದಾಗಿದ್ದೀವಿ, ನಮ್ಮ ಸರ್ಕಾರ ಸುಭದ್ರವಾಗಿರುತ್ತೆ ಅಂತ ಡಿಕೆಶಿಯ ಕೈ ಹಿಡಿದು ಪೋಸ್ ಕೊಟ್ಟಿದ್ದಾರೆ. ಇವೆಲ್ಲವೂ ಒಂದೇ ದಿನ ಆಗಿದೆ. ಹಾಗಿದ್ರೆ ಕಾಂಗ್ರೆಸ್ನಲ್ಲಿ ಏನ್ ನಡೀತಿದೆ? ಯಾವ ಕಾರಣಕ್ಕೋಸ್ಕರ ಗೊಂದಲ ಉಂಟಾಗಿದೆ? ಹೈಕಮಾಂಡ್ ಯಾವ ಲೆಕ್ಕಾಚಾರವನ್ನ ಆಗ್ತಾ ಇದೆ? ಎಲ್ಲಿ ಸಮಸ್ಯೆ ಆಗ್ತಿದೆ ಅನ್ನುವಂಥ ಎಲ್ಲ ವಿಷಯಗಳನ್ನ ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಬದಲಾಗ್ತಾರೆ ಅನ್ನೋದ್ರ ಬಗ್ಗೆ ಬೇಕಾಬಿಟ್ಟಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ನಾನು ಒಬ್ಬೊಬ್ಬರೇ ಏನೇನು ಹೇಳ್ತಿದ್ದಾರೆ ಅನ್ನುವಂಥ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ನೋಡಿ. ಸಚಿವರಾದಂಥ KN Rajanna ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ ಅಂತ ಹೇಳಿದ್ದಾರೆ. ಅದೇ ದಿನ ಸಚಿವ ಸತೀಶ್ ಜಾರಕಿಹೊಳಿ ಅವರು ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ, ಆದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗಲ್ಲ ಅಂತ ಹೇಳಿದ್ದಾರೆ. ಅವರು ಚರ್ಚೆಯನ್ನ ಇನ್ನೊಂದು ದಿಕ್ಕಿಗೆ ಕೊಂಡೊಯ್ದಿದ್ದಾರೆ. ಇದಲ್ಲದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಲ್ಲ ಇಲ್ಲ ಮುಖ್ಯಮಂತ್ರಿ ಏನ್ ಬದಲಾವಣೆ ಅಂತಂಥದ್ದು ಏನಿಲ್ಲ, ಅವ್ರು ಸೇಫ್ ಆಗಿದ್ದಾರೆ, ಅವ್ರು ಚೆನ್ನಾಗಿ ಆಡಳಿತ ನಡೆಸ್ತಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಇದ್ರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ, ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಅವರು ನಮ್ಮ ತಂದೆಯೇ 5 ವರ್ಷ CM ಆಗಿರ್ತಾರೆ ಅಂತ ಹೇಳಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರ ಪರಮಾಪ್ತರು ಮತ್ತು ಅವರ ಆರ್ಥಿಕ ಸಲಹೆಗಾರರು ಆದಂತಹ ಬಸವರಾಜ ರಾಯರೆಡ್ಡಿ ಅವರು ಸಿದ್ದರಾಮಯ್ಯ ಅವರನ್ನ ಬಿಟ್ರೆ ಬೇರೆ ಯಾರಿಗೆ ಅಷ್ಟೊಂದು ಏನೋ ಜನಮಾನಸರಿದ್ದಾರೆ, ಯಾರಿಗೆ ಅಷ್ಟೊಂದು ಪ್ರಸಿದ್ಧಿ ಇದೆ, ಹಾಗಾಗಿ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ.
ನೋಡಿ, ಇವರೆಲ್ಲರೂ ಕೂಡ ಸಿದ್ದರಾಮಯ್ಯ ಬಣದವರು. ಆದರೂ ಈ ರೀತಿ ಹೇಳಿಕೆಗಳನ್ನ ನೀಡಿದರೆ, ಈ ರೀತಿ ಹೇಳಿಕೆ ನೀಡುವ ಮುಖಾಂತರ ಗೊಂದಲವನ್ನ ಹುಟ್ಟಾಕಿದ್ದಾರೆ. ಇದರಿಂದ ಸಹಜವಾಗಿ ರಾಜ್ಯದಲ್ಲಿ ಒಂದು ರಾಜಕೀಯ ಅನಿಶ್ಚಿತತೆ ನಿರ್ಮಾಣ ಆಗಿದೆ. ಇದಕ್ಕೆ ಯಾರು ಹೊಣೆ? ಯಾರು ಹೊಣೆ? ನನ್ನ ಪ್ರಕಾರ ಕಾಂಗ್ರೆಸ್ ಹೈಕಮಾಂಡ್ ಹೊಣೆ. ಮುಲಾಜೆ ಇಲ್ಲ, ಕಾಂಗ್ರೆಸ್ ಹೈಕಮಾಂಡೇ ಹೊಣೆ. ಯಾಕೆ ಅಂದ್ರೆ ಇದು ನಿನ್ನೆ ಮೊನ್ನೆ ಉಟ್ಕೊಂಡಂತಹ ಸಮಸ್ಯೆ ಅಲ್ಲ ಅಥವಾ ಗೊಂದಲ ಅಲ್ಲ. ಸರ್ಕಾರ ಬಂದು ಒಂದು 7-8 ತಿಂಗಳಿಗೆ ಈ ಸಮಸ್ಯೆ ಕಾಣಿಸ್ತಾ ಇತ್ತು. ಆಗ್ಲೇ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾಗಿತ್ತು. ಯಾರು ಮಾತಾಡ್ತಾರೆ ಅವ್ರಿಗೆ ತಿಳಿ ಹೇಳಬೇಕಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಯಾವ ವಿಷಯದ ಬಗ್ಗೆ ಅನುಮಾನಗಳಿದೆಯೋ ಅಥವಾ ಗೊಂದಲಗಳಿದೆಯೋ ಅದನ್ನ ಅಡ್ರೆಸ್ ಮಾಡಬೇಕಾಗಿತ್ತು. ಅಂದ್ರೆ ಫಾರ್ ಎಕ್ಸಾಂಪಲ್, ಮುಖ್ಯಮಂತ್ರಿ ಬದಲಾವಣೆ ವಿಷಯ ಬಗ್ಗೆ ತಾನೇ ಈಗ ಚರ್ಚೆ ಆಗ್ತಿರೋದು. ಅದ್ರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಸ್ಪಷ್ಟೀಕರಣವನ್ನು ಕೊಡಬೇಕಾಗಿತ್ತು. ಜನರಿಗೆ ತಿಳಿಸೋದು ಆಮೇಲಿನ ವಿಷಯ, ಅಟ್ಲೀಸ್ಟ್ ನಾಯಕರಿಗೆ, ಅದು ಸಂಬಂಧಪಟ್ಟಂಥವರಿಗೆ ಆ ವಿಷಯವನ್ನ ತಿಳಿಸ್ಬೇಕಾಗಿತ್ತು, ಸ್ಪಷ್ಟಪಡಿಸಬೇಕಾಗಿತ್ತು. ಇಲ್ಲ, ಸಿದ್ದರಾಮಯ್ಯ ಅವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ಅಥವಾ ಅವರು 2.5 ವರ್ಷನೋ 3 ವರ್ಷನೋ ಇಷ್ಟು ದಿನಕ್ಕೆ ಮಾತ್ರ ಮುಖ್ಯಮಂತ್ರಿ ಆಗಿರ್ತಾರೆ, ಅನಂತರದಲ್ಲಿ DK Shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ತಾರೆ ಅನ್ನುವಂತಹ ಸಂಗತಿಯನ್ನ ಕಡ್ಡಿ ಮುರಿದಂಗೆ ಹೇಳ್ಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಹೇಳಿಲ್ಲ. ಇದರಿಂದ ಗೊಂದಲಗಳು ಸೃಷ್ಟಿಯಾಗ್ತಿದ್ದಾವೆ. ಇದು ಕಾಂಗ್ರೆಸ್ ವಿಷಯ ಜನಕ್ಕೆ ಯಾಕೆ ಬೇಕು ಅಂತ ಕೇಳ್ಬೋದು. ನೋಡಿ, ಆಡಳಿತ ನಡೆಸುವವರಲ್ಲಿ ತಾಳಮೇಳ ಇಲ್ಲದೆ ಇದ್ರೆ, ಹೊಂದಾಣಿಕೆ ಇಲ್ಲದೆ ಇದ್ರೆ, ಈ ರೀತಿ ಗೊಂದಲಗಳು ಸೃಷ್ಟಿಯಾಗಿದ್ರೆ ಒಂದು ರಾಜಕೀಯ ಅನಿಶ್ಚಿತತೆ ಸೃಷ್ಟಿಯಾಗುತ್ತೆ ಮತ್ತು ಅದರಿಂದಾಗಿ ಅದು ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ. ಒಂದ್ಸೆಗೆ ಏನದು ಜನರ ಮೇಲೆ ಪರಿಣಾಮ ಬೀರುತ್ತೆ, ರಾಜ್ಯದ ಅಭಿವೃದ್ಧಿಯ ಕಾರ್ಯಗಳ ಮೇಲೆ ಪರಿಣಾಮ ಬೀರುತ್ತೆ. ಆ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾಗಿತ್ತು. ಯಾವ ನಾಯಕರು ನಾಲಿಗೆಯನ್ನು ಹರಿಬಿಡ್ತಿದಾರೋ ಅವರಿಗೆ ತಿಳಿ ಹೇಳಬೇಕಾಗಿತ್ತು, ಎಲ್ಲಕ್ಕಿಂತ ಮುಖ್ಯವಾಗಿ ಸ್ಪಷ್ಟಪಡಿಸಬೇಕಾಗಿತ್ತು. ಮುಖ್ಯಮಂತ್ರಿ ಬದಲಾವಣೆಯ ವಿಷಯವನ್ನ, ಅದರ ಗೊಂದಲವನ್ನ ಬಗೆಹರಿಸಬೇಕಾಗಿತ್ತು. ನೆಕ್ಸ್ಟ್, ಈಗ ನೋಡಿ, ಶಾಸಕರೆಲ್ಲರೂ ಸರ್ಕಾರದ ವಿರುದ್ಧ, ಸಚಿವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈಗ ಈ ಏನ್ ಶಾಸಕರ ಏನ್ ಸಮಸ್ಯೆ ಅಂತ ಕೇಳಲಿಕ್ಕೆ ದೆಹಲಿಯಿಂದ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಓಡೋಡಿ ಬಂದಿದ್ದಾರೆ. ಇಷ್ಟು ದಿನ ಏನ್ ಮಾಡ್ತಿದ್ರಿ ಸ್ವಾಮಿ? ಶಾಸಕರಿಗೆ ಸಮಸ್ಯೆ ಆಗಿರೋದು ನಿನ್ನೆ ಮೊನ್ನೆಯಿಂದನ, ಕಳೆದ ವಾರದಿಂದನ? ಒಂದು ವರ್ಷದಿಂದ ಅವ್ರು ಕರೆದು ಮಾತಾಡ್ಬೇಕು ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ? ಶಾಸಕರನ್ನ ಕರೆದು ಮಾತಾಡ್ಬೇಕಾಗಿತ್ತು, ಅವ್ರ ಸಮಸ್ಯೆಗಳೇನು ಅಂತ ಕೇಳಬೇಕಾಗಿತ್ತು, ಅನುದಾನ ಬಿಡುಗಡೆ ಹೇಗಾಗ್ತಿದೆ ಅಂತ ಕೇಳಬೇಕಾಗಿತ್ತು, ಮತ್ತೆ ಅಭಿವೃದ್ಧಿ ಕೆಲಸಗಳಿಗೆ ಹೇಗೆ ಸರ್ಕಾರ ಸ್ಪಂದಿಸಿದೆ ಅಂತ ಕೇಳಬೇಕಾಗಿತ್ತು. ಈ ತರದ ಬಹಳ ದೊಡ್ಡ ಜವಾಬ್ದಾರಿ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಇತ್ತು. ನೆಕ್ಸ್ಟ್, ಶಾಸಕರು ಮತ್ತು ಸಚಿವರ ನಡುವೆ ಹೊಂದಾಣಿಕೆ ಇಲ್ಲ. ಸಚಿವರು ನಮ್ಮ ಮಾತು ಕೇಳಲ್ಲ, ನಮ್ಗೆ ಸ್ಪಂದಿಸಲ್ಲ, ನಮ್ಮ ಪತ್ರಕ್ಕೆ ಅವರಿಂದ ಒಳ್ಳೆ ಸ್ಪಂದನೆ ಇಲ್ಲ, ಪತ್ರ ಬರೆದ್ರೆ ಕೇರೆ ಮಾಡಲ್ಲ ಅನ್ನುವಂಥ ಆಕ್ಷೇಪಗಳು ನಿನ್ನೆಯಿಂದ ಸುರ್ಜೇವಾಲಾ ಮುಂದೆ ರಾಶಿ ರಾಶಿ ಬೀಳ್ತಿದ್ದಾವೆ. ಆ ಥರದ ದೂರುಗಳು, ಆಕ್ಷೇಪಗಳು.
ಇದ್ರ ಬಗ್ಗೆ ಕೇಳಬೇಕಿತ್ತಲ್ಲ, ಸಚಿವರನ್ನು ಕರೆದು ಮಾತಾಡಬೇಕಿತ್ತಲ್ಲ. ಜೊತೆಗೆ ಸಚಿವರ ಕಾರ್ಯವೈಖರಿ ಬಗ್ಗೆ ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡಬೇಕಾಗಿತ್ತು, ರಿವ್ಯೂ ಮೀಟಿಂಗ್ ಅನ್ನ ಮಾಡಬೇಕಾಗಿತ್ತು. ಯಾವ ಸಚಿವರು ಏನ್ ಕೆಲಸ ಮಾಡಿದ್ದಾರೆ, ಇಲ್ಲಿವರೆಗೆ ಅವ್ರು ತೆಗೆದುಕೊಂಡಂತಹ ಪ್ರಮುಖವಾದಂತಹ ನಿರ್ಧಾರಗಳು ಏನು, ಅವು ಆಡಳಿತದ ಮೇಲೆ ಹೇಗೆ ಪರಿಣಾಮ ಬೀರಿದವೆ, ರಾಜ್ಯ ಜನರಿಗೆ ಎಷ್ಟು ಅನುಕೂಲಕರವಾಗಿವೆ, ಕಾಂಗ್ರೆಸ್ ಐಡಿಯಾಲಜಿಗೆ ಸಂಬಂಧಪಟ್ಟಂಗೆ ಹೇಗಿದಾವೆ ಅವರ ನಿರ್ಧಾರಗಳು, ಇವೆಲ್ಲವನ್ನ ಪ್ರಗತಿ ಪರಿಶೀಲನೆಯನ್ನ ಮಾಡಬೇಕಾಗಿತ್ತು. ಒನ್ಸ್ ಅಗೇನ್ ಇದು ಕೂಡ ಹೈಕಮಾಂಡ್ನ ಜವಾಬ್ದಾರಿ ಆಗಿತ್ತು. ಇಲ್ಲಾಂದ್ರೆ ಕಡೆ ಪಕ್ಷ ಹಂಗ್ ಮಾಡಿ ಅಂತ ಮುಖ್ಯಮಂತ್ರಿಗಾದ್ರೂ ಹೇಳ್ಬೇಕಾಗಿತ್ತು. ಅದನ್ನು ಮಾಡಲಿಲ್ಲ ಹೈಕಮಾಂಡ್. ಹೈಕಮಾಂಡ್ ನಾ ಅದೇ ಕಾರಣಕ್ಕೆ ಹೈಕಮಾಂಡ್ ನೇರ ಹೊಣೆ ಅಂತ ಹೇಳಿದ್ದು. ಹೈಕಮಾಂಡ್ ನಾಯಕರು ಸರಿ ಇದ್ದಿದ್ರೆ ಇಷ್ಟು ಸಮಸ್ಯೆ ಆಗ್ತಿರ್ಲಿಲ್ಲ, ಇಷ್ಟು ತಾಳಮೇಳದ ಸಮಸ್ಯೆ ಬರ್ತಾ ಇರಲಿಲ್ಲ, ಈ ಪರಿಯಾದಂತಹ ಗೊಂದಲಗಳು ಸೃಷ್ಟಿ ಆಗ್ತಿರ್ಲಿಲ್ಲ. ಹೈಕಮಾಂಡ್ ಮೈಮರ್ತದ್ರಿಂದ, ಬೇಜವಾಬ್ದಾರಿತನ ತೋರೋದ್ರಿಂದ, ಈ ಸುರ್ಜೇವಾಲಾ ನಿನ್ನೆ ಮೊನ್ನೆ ಬಂದಿದಾರಲ್ಲ, ಇವ್ರು ಮೊದಲೇ ಬಂದು ಆಕ್ಟಿವ್ ಆಗಿ ಕೆಲಸ ಮಾಡಿದ್ರಿಂದ, ಅವ್ರು ಬೇರೆ ಕಾರಣಕ್ಕೆ ಬರ್ತಿದ್ರು, ಬೆಳಗ್ಗೆ ಬಂದು ಸಂಜೆ ಹೋಗ್ಬಿಡ್ತಿದ್ರು, ಬಹುಶಃ ವಸೂಲಿಗೋಸ್ಕರ ಬರ್ತಿದ್ರೆ ನಾವು. ಅವರು ಸರಿ ಕೆಲಸ ಮಾಡಿದಿದ್ರೆ, ಹೈಕಮಾಂಡ್ನ ಉಸ್ತುವಾರಿ ಅಂತಂದ್ರೆ, AICCಯ ಜನರಲ್ ಸೆಕ್ರೆಟರಿ ಅಂತಂದ್ರೆ ಸ್ಥಳೀಯ ಕಾಂಗ್ರೆಸ್ ಘಟಕ ಅಥವಾ ಸರ್ಕಾರಕ್ಕೂ ಹೈಕಮಾಂಡ್ಗೂ ಇರುವಂತಹ ಸೇತುವೆ ಅಂತ ಅರ್ಥ. ಆದ್ರೆ ಆ ಕೆಲಸವನ್ನ ಆ ಮನುಷ್ಯ ಮಾಡಲೇ ಇಲ್ಲ. ಅದರಿಂದಾಗಿ ಇಷ್ಟೆಲ್ಲ ಸಮಸ್ಯೆಗಳಾಗಿದ್ದಾವೆ. ಒನ್ಸ್ ಅಗೇನ್ ಅದರಿಂದ ಕಾಂಗ್ರೆಸ್ ಪಕ್ಷ ಅದೇನಾದ್ರೂ ಆಗಲಿ, ಕಾಂಗ್ರೆಸ್ ನಾಯಕರು ಅದೇನಾದ್ರೂ ಆಗಲಿ, ರಾಜ್ಯದ ಜನರ ಮೇಲೆ ಪರಿಣಾಮ ಬೀರ್ತದೆ, ರಾಜ್ಯದ ಅಭಿವೃದ್ಧಿ ಕೆಲಸಗಳ ಮೇಲೆ ಪರಿಣಾಮ ಬೀರ್ತದೆ. ಆ ಕಾರಣಕ್ಕೋಸ್ಕರ ಹೈಕಮಾಂಡ್ ಬಗ್ಗೆ ಇಂಥ ಕಟುವಾದಂಥ ಮಾತುಗಳನ್ನ ಆಡಲೇಬೇಕಾಗಿದೆ. ಈಗ ಇಷ್ಟೆಲ್ಲ ಆಯಿತು, ಶಾಸಕರು ತಿರುಗಿಬೀಳ್ಲಿಕ್ಕೆ ಶುರುವಾದ್ರು, ಈಗ ಬಂದಿದ್ದಾರೆ. ಈಗ ನಾನು ಆಗ ಮೊದಲೇ ಹೇಳಿದ್ನಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ವಿಷಯ ಹೈಕಮಾಂಡ್ಗೆ ಬಿಟ್ಟಿದ್ದು, ಸ್ಥಳೀಯ ನಾಯಕರು ಮಾತಾಡಬಾರ್ದು ಅಂತ. ಅದೇ ದಿನ ಹೈಕಮಾಂಡ್ನ ಇನ್ನೊಬ್ಬ ಪ್ರತಿನಿಧಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಹೇಳ್ತಾರೆ ನಾಯಕತ್ವ ಬದಲಾವಣೆ ವಿಷಯ ಇಲ್ವೇ ಇಲ್ಲ, ಅದು ಮಾಧ್ಯಮದ ಸೃಷ್ಟಿ ಅಂತ. ಅದೇ ದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ ನಾನು DK Shivakumar ಒಂದಾಗಿದ್ದೀವಿ, ಸಮಸ್ಯೆ ಏನಿಲ್ಲ ಅಂತ. ಜೊತೆಗೆ ಕೈ ಕೈ ಹಿಡ್ಕೊಂಡು ಪೋಸ್ ಬೇರೆ ಕೊಡ್ತಿದ್ದಾರೆ. ಇದು ಗೊಂದಲವನ್ನ ಹುಟ್ಟಾಕೋದ ಅಥವಾ ಬಗೆಹರಿಸೋದ ನೀವೇ ಡಿಸೈಡ್ ಮಾಡಿ ವೀಕ್ಷಕರೇ. ನಿಜಕ್ಕೂ ಏನೂ ಸಮಸ್ಯೆ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಈ ಮೂರು ಜನರ ಹೇಳಿಕೆ ಆದ್ರೂ ಒನ್ ಟೋನ್ ಅಲ್ಲಿ ಇರ್ಬೇಕಾಗಿತ್ತಲ್ಲ. ಅಟ್ಲೀಸ್ಟ್ AICC ಅಧ್ಯಕ್ಷರು ಮತ್ತು AICCಯ ಪ್ರಧಾನ ಕಾರ್ಯದರ್ಶಿ ಹೇಳಿಕೆನಾದ್ರೂ ಒಂಥರ ಇರ್ಬೇಕಲ್ವಾ? ಒಬ್ರು ಹೇಳ್ತಾರೆ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದು ಹೈಕಮಾಂಡ್ ಬಿಟ್ಟಿದ್ದು ಅಂತ, ಇನ್ನೊಬ್ರು ಅಂತ ವಿಷಯ ಚರ್ಚೆನೇ ಇಲ್ಲ ಅಂತ. ನಂಬಕ್ ಸಾಧ್ಯನಾ?
ಖಂಡಿತ ಸಾಧ್ಯ ಇಲ್ಲ. ಹೈಕಮಾಂಡ್ ಇಲ್ಲಿ ನಾಟಕ ಮಾಡ್ತಿದೆ, ಹೈಕಮಾಂಡ್ ನಿಷ್ಕ್ರಿಯವಾಗಿದೆ, ಅತ್ಯಂತ ಬೇಜವಾಬ್ದಾರಿತನದಿಂದ ವರ್ತಿಸ್ತಿದೆ, ಒಣಗೇಡಿತನದಿಂದ ವರ್ತಿಸ್ತಿದೆ. ಇಷ್ಟು ದಿನ ಹಂಗೆ ಮಾಡಿದ್ರಿಂದನೇ ಸಮಸ್ಯೆ ಹಿಂಗಾಗಿರೋದು. ಅದ್ರ ಪರಿಣಾಮವಾಗಿ ಆಡಳಿತದ ಮೇಲೆ ಇಷ್ಟೊಂದು ದುಷ್ಪರಿಣಾಮ ಬೀರಿರೋದು. ಮುಂದೇನೋ ಹೈಕಮಾಂಡ್ ಇದೇ ರೀತಿ ಇದ್ರೆ ಡೆಫಿನೆಟ್ಲಿ ಈ ಗೊಂದಲಗಳು ಹೀಗೆ ಇರ್ತವೆ, ಸಮಸ್ಯೆಗಳು ಹೀಗೆ ಇರ್ತವೆ, ರಾಜ್ಯದ ಪರಿಸ್ಥಿತಿ ಕೂಡ ಇದೇ ರೀತಿ ಇರ್ತದೆ. ಆ ಕಾರಣಕ್ಕೋಸ್ಕರ ನಾನಿವತ್ತು ಹೈಕಮಾಂಡ್ನ ಗುರಿಯಾಗಿಸ್ಕೊಂಡು ಮಾತಾಡ್ತಿರೋದು. ಪರ್ಟಿಕ್ಯುಲರ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರನ್ನ, ಅವರು ಹೈಕಮಾಂಡ್ ಪ್ರತಿನಿಧಿಯಾಗಿ, ಉಸ್ತುವಾರಿಯಾಗಿ ಬಹಳ ದೊಡ್ಡ ಪಾತ್ರವನ್ನು ನಿರ್ವಹಿಸಬೇಕಾಗಿತ್ತು. ಈಗ ಸ್ವಲ್ಪ ದಿನದ ಹಿಂದೆ ನನ್ನನ್ನು ಬಿಟ್ಕೊಟ್ಬಿಡಿ ಕರ್ನಾಟಕದ ಜವಾಬ್ದಾರಿಯಿಂದ ಅಂತೇಳಿ ಕೇಳ್ಕೊಂಡಿದ್ದಂತೆ ಹೈಕಮಾಂಡ್ಗೆ. ಯಾಕೆಂದ್ರೆ ಅವಾಗ ಹರಿಯಾಣದ ಸರ್ಕಾರ ಬಂದ್ರೆ ಏನೋ ಆಗ್ಬೋದು ಅಂತಿತ್ತು. ಈಗ ಹಂಗಿಲ್ವಲ್ಲ, ಅದಕ್ಕೆ ಇಲ್ಲಿ ಬರ್ತಾರೆ. ಒನ್ಸ್ ಅಗೇನ್ ದುಡ್ಡು ಗಿಡ್ಡಿಗೋಸ್ಕರ, ವಸೂಲಿಗೋಸ್ಕರ ಬರ್ತಾರೆ, ಬೆಳಿಗ್ಗೆ ಬರ್ತಾರೆ, ಸಂಜೆ ಹೋಗ್ತಾರೆ. ಈಗೇನೋ 3 ದಿನ ಮಾತ್ರ ಇದ್ದಾರೆ. ಬಟ್ ಒನ್ಸ್ ಅಗೇನ್ ಹೈಕಮಾಂಡ್ ಏನಾದರೂ ಸರಿ ಹೋಗ್ಲಿಲ್ಲ ಅಂದ್ರೆ ಸಮಸ್ಯೆಗಳು, ಗೊಂದಲಗಳು ಹೀಗೆ ಮುಂದುವರಿತಿರ್ತವೆ, ಜನರ ಪರಿಸ್ಥಿತಿನೂ ಹೀಗೆ ಮುಂದುವರಿತಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಿದ್ದೀನಿ. ಮುಗಿಸೋಕ್ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.